Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ಬಾಳೆಲೆ ಆಸ್ಪತ್ರೆಯಲ್ಲಿ ನಡೆದಂಥ ಒಂದು ಘಟನೆ ಇದೆಯಲ್ಲ, ಆ ಘಟನೆಯಲ್ಲಿ ನಮ್ಮ ಏನು ರಾಜಣ್ಣ ಗಾಯಾಳು ಇದ್ದಾರೆ, ಅವರು ಈಗಾಗಲೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಚೇತರಿಕೆಯಾಗಿ ನಮ್ಮ ಜೊತೆಗೆ ಬಂದಿದ್ದಾರೆ. ಅವತ್ತು ವಿದ್ಯಮಾನಗಳು ಏನಾದವು, ಅಮಾಯಕರ ಮೇಲೆ ಕೇಸ್ ಯಾಕೆ ದಾಖಲಾಯಿತು, ಬಾಳೆಲೆ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗಳು ಯಾವ ರೀತಿ ಅವತ್ತು ನಡ್ಕೊಂಡ್ರು, ಇವರು ಅದಕ್ಕೆ ಸ್ಪಷ್ಟ ಉದಾಹರಣೆ. ಅವರು ಅಲ್ಲಿದ್ದರು. ಬನ್ನಿ ಈಗ ಅವ್ರನ್ನೇ ಮಾತಾಡ್ಸೋಣ, ನಮ್ಮ ಜೊತೆಗಿದ್ದಾರೆ. ರಾಜಣ್ಣ ಅವರವತ್ತು ನಿಮಗೆ ಗಾಯಗಳಾದವು, ಹಾಸ್ಪಿಟ್ಲಿಗೆ ಬಂದರು, ಸಾರ್ವಜನಿಕರು ತುಂಬ ಜನ ಬಂದರು. ಆ ಹಾಸ್ಪಿಟ್ಲಲ್ಲಿ ಏನು ಘಟನೆ ಆಯಿತು ಅಂತ ನಿಮಗೆ ಕಂಡು ಬಂದಂಗೆ?
ಈ ಡಾಕ್ಟ್ರು ಕರೆಕ್ಟಾದ ಚಿಕಿತ್ಸೆ ಮಾಡಿಲ್ಲ ನನಗೆ.
ಹ್ಞೂ
ಅವರು ಕ್ರಿಸ್ಮಸ್ ಅಂತ ಲೇಟಾಗಿ ಬೇರೆ ಬಂದರು. ಆಮೇಲೆ ಎರಡು ಸಿಸ್ಟ್ರುಗಳು ಬಂದು ಸ್ವಲ್ಪ ತುಂಬ ರಕ್ತ ಒಯ್ತಾಯಿತ್ತು. ಅವರು ಸ್ವಲ್ಪ ಕ್ಲೀನ್ ಮಾಡೋ ಅಷ್ಟರಲ್ಲಿ ಸುಮಾರು ಲೇಟಾಗಿ ಡಾಕ್ಟ್ರು ಬಂದರು. ನಾನು ಅವರು ನನ್ನ ಫಸ್ಟ್ ಕೇಳಿದ್ದೇನೆಂದರೆ, ಏನಪ್ಪ ಎಣ್ಣೆ ಹೊಡ್ಕೊ ಬಂದಿದ್ಯಾ ಅಂತ. ತುಂಬ ಬ್ಲಡ್ ಹೋಯ್ತಾಯಿತ್ತು.
ಹ್ಞೂ
ಕರೆಕ್ಟಾದ ಟ್ರೀಟ್ಮೆಂಟ್ ಬೇರೆ ಮಾಡಿಲ್ಲ ಅವರು. ಆದರೂ ಹುಲಿ, ಸಣ್ಣದ ಹುಲಿನ ದೊಡ್ಡ ಹುಲಿನ ಟ್ರೀಟ್ಮೆಂಟ್ ಮಾಡ್ತಾನೆ ಇಲ್ಲ ಅವರು.
ಸರಿ, ಮಾತಾಡ್ತೀರಿ.
ಬರೀ ಮಾತುಕತೆಯಲ್ಲೇ ಹಿಂಗೆ ಕಾಲ ಕಳೀತಾಯಿದ್ರು. ಅಷ್ಟೊತ್ತಿಗೆ ನಮ್ಮ ಜೊತೇಲಿ ಬಂದವರು, ಸರ್ ಅವ್ರಿಗೆ ಫಸ್ಟು ಟ್ರೀಟ್ಮೆಂಟ್ ಮಾಡಿ, ಮಾತುಕತೆ ಎಲ್ಲ ಅಲ್ಲಿ ಇರಲಿ. ಅಷ್ಟೊತ್ತಿಗೆ ಅವರು ಅವ್ರ ಮೇಲೆ ಜಗಳ ಶುರು ಆಯಿತು. ನೀವು ಯಾಕ್ರಿ ಒಳಗಡೆ ಬಂದ್ರಿ, ನಿಮ್ಮನ್ನ ಯಾರು ಒಳಗಡೆ ಬರೋಕ್ಕೆ ಹೇಳಿದ್ದು ಅಂತೆಲ್ಲ ತುಂಬ ರಫಾಗಿ ಮಾತಾಡ್ತಾಯಿದ್ರು ಅವರು.
ಅಲ್ಲಿ ಈಗ ಅವ್ರ ಮೇಲೆ ಹಲ್ಲೆ ಆಯಿತು, ಏನು ನಷ್ಟ ಆಯಿತು ಆಸ್ಪತ್ರೆಗೆ ಅಂತೇಳಿ ಎಲ್ಲ ದೂರು ದಾಖಲಾಗಿದೆ. ಅಮಾಯಕ ಬಾಲಕರ ಮೇಲೆ ಕೂಡ ಇವತ್ತು ಪೊಲೀಸ್ ಪ್ರಕರಣ ದಾಖಲಾಗಿದೆ. ಇದ್ರ ಬಗ್ಗೆ ನೀವು ನೀವೇನು ಹೇಳ್ತೀರಲ್ಲಿ?
ಅದೆಲ್ಲ ಅವರು ಸುಮ್ಮನೆ ಸುಳ್ಳು ಸರ್. ಅದೆಲ್ಲ ಏನೂ ದ ಜಗಳ ಗಿಗಳ ಏನೂ ಆಗಿಲ್ಲ, ಸುಮ್ಮನೆ ಮಾತುಕತೆ ಆಯ್ತು ಅಷ್ಟೇ. ಅವ್ರನ್ನ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸಿ ಅಂತ ಒಳ್ಳೆ ಮಾತಾಡಿದ್ದಾರೆ. ಅಷ್ಟೊತ್ತಿಗೆ ಇವರು ಏನೆಲ್ಲ ಒಂಥರ ಹುಚ್ಚು ಹುಚ್ಚಾಗಿ ಮಾತಾಡ್ತಾಯಿದ್ರು. ಆಮೇಲೆ ನಾನು ಕೂಡ, ಸರ್ ನೀವು ಟ್ರೀಟ್ಮೆಂಟ್ ಮಾಡಿಲ್ಲ ಅಂದರೆ ಹೇಳಿ, ನಾನು ಬೇರೆ ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂತ ನಾನು ಕೂಡ ಮಾತಾಡಿದೆ. ಅಷ್ಟೊತ್ತಿಗೆ ನನಗೆ ಬಿ ಪಿ ಎಲ್ಲ ರೈಸ್ ಆಗ್ಬಿಡ್ತು ಸರ್.
ಹ್ಞೂ ಈಗ ಬೇರೆ ಹಾಸ್ಪಿಟ್ಲಿಗೆ ಹೋದಾಗ ಏನೆಲ್ಲ ಚಿಕಿತ್ಸೆ ಆಯಿತು ಈಗ ನಿಮಗೆ? ನಿಮಗೆ ಅಲ್ಲಿ ಚಿಕಿತ್ಸೆ ಸರಿಯಾಗಿ ಸಿಗಲಿಲ್ವ ಅಲ್ಲಿ?
ಅಲ್ಲಿ ಅಲ್ಲಿ ಡಾಕ್ಟ್ರು ನನಗೆ ಸ್ಟಿಚ್ಚೆಲ್ಲ ಮಾಡಿ ಕಳಿಸಿದ್ರು.
ಹ್ಞೂ
ಸ್ಟಿಚ್ಚು ಮಾಡಿದೆ ಅಂದರೆ ಇಂಜೆಕ್ಷನೆಲ್ಲ ಮಾಡಿದ್ರು. ಇಂಜೆಕ್ಷನ್ ಮಾಡಿದರೆ ಅದು ಕರೆಕ್ಟಾಗಿ ಇಂಜೆಕ್ಷನ್ ಮಾಡಿಲ್ಲ. ಅದು ನನಗಿಲ್ಲಿ ಮರ ಕಟ್ಟಿಲ್ಲ ನನಗೆ. ಅದು ಹಸಿ ಹಸಿಯಾಗೇ ಚುಚ್ಚಿಬಿಟ್ರು ಸರ್.
ಹ್ಞೂ ಹ್ಞೂ
ನಾನು ಬಾಯಿಗೆ ಬಟ್ಟೆ ತುರ್ಕೊಂಬಿಟ್ಟೆ, ನೋವು ಸಹಿಸಲಾರದೆ ಕಿರ್ಚ್ಕೊಂಬಿಟ್ಟೆ ಬಾಳೆಲೆ ಹಾಸ್ಪಿಟ್ಲಲ್ಲಿ.
ಹ್ಞೂ ಇಲ್ಲಿ ಬಾಳೆಲೆ ಹಾಸ್ಪಿಟ್ಲ್. ಹಾಂ,
ಆಮೇಲೆ ಸಾರ್ವಜನಿಕರೆಲ್ಲ ಜಗಳ ಆಗಿ, ಆಮೇಲೆ ಸ್ವಲ್ಪ ಮಾತುಕತೆ ಎಲ್ಲ ಆಗಿ ನನ್ನ ಬೇರೆ ಆ್ಯಂಬುಲೆನ್ಸಲ್ಲಿ ನನ್ನ ಬ ಇಮಿಡಿಯೇಟು ವಿರಾಜಪೇಟೆ ಹಾಸ್ಪಿಟ್ಲಿಗೆ ಕಳಿಸಿದ್ರು ಅಷ್ಟೇ ಸರ್. ಅಲ್ಲಿ
ಎಷ್ಟು ಚಿಕಿತ್ಸೆ ಆಯಿತು, ಎಷ್ಟು ಇಂಜೆಕ್ಷನ್ ಆಯಿತು?
ಅಲ್ಲಿ ಸುಮಾರು ಇಂಜೆಕ್ಷನ್ ಮಾಡಿದ್ದಾರೆ ಸರ್.
ಹ್ಞೂ
ಒಂದೊಂದು ಒಂದೊಂದು ಉಗುರು ತಗುಲಿದ ಜಾಗಕ್ಕೂ ಏಳೇಳು ಎಂಟೆಂಟು ಇಂಜೆಕ್ಷನ್ಗಳು ಮಾಡಿದ್ದಾರೆ.
ಹಾಂ
ತುಂಬ ತುಂಬ ಮೈಯಲ್ಲೆಲ್ಲ ತುಂಬ ಪರ್ಚಿದೆ.
ಹ್ಞೂ
ಆ ಉಗುರುಗಳು ಕಾಲಲ್ಲಿ ಈಗಲೂ ಡ್ಯಾಮೇಜ್ ಇದೆ.
ಹ್ಞೂ
ಕಿವಿ ಇಲ್ಲಿ ಬಾಳೆಲೆ ಹಾಸ್ಪಿಟ್ಲಲ್ಲಿ ಡಾಕ್ಟ್ರಲ್ಲಿ ಒಂದು ಆರು ಸ್ಟಿಚ್ ಮಾಡಿದ್ರು, ಇಲ್ಲಿ ಒಂದು ಮೂರು ಸ್ಟಿಚ್ ಮಾಡಿದ್ರು.
ಹ್ಞೂ
ಇದು ಬಂದು ನರಕ್ಕೆ ಏಟಾಗ್ಬಿಟ್ಟಿದೆ ಇದೊಂದು ಉಗುರು.
ಹ್ಞೂ
ಇದೆಲ್ಲ ಮಾಡಿದ್ರು ಸರ್. ಬಟ್ ಅವರು ನಮ್ಮ ಮೇಲೆ ತುಂಬ ಸಾರ್ವಜನಿಕ ಮೇಲೆ ಒಳ್ಳೆ ಮಾತುಗಳೇ ಆಡಿಲ್ಲ ಸರ್. ತುಂಬ ದಬ್ಬಾಳಿಕೆಯಿಂದ ಮಾತಾಡಿದ್ರು ಅವರು.
ಬಾಳೆಲೆ ಹಾಸ್ಪಿಟ್ಲಲ್ಲಿ ಡಾಕ್ಟ್ರು.
ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಈ ಸಂದರ್ಭದಲ್ಲಿ ಅಂತ? ಈಗ ಅಮಾಯಕರ ಮೇಲೆ ಇದಾಗಿದೆ, ಪ್ರತಿಭಟನೆ ಆಗಿದೆ,
ಅಮಾಯಕ ಅಮಾಯಕ ಅಮಾಯಕರ ಮೇಲೆ ಸರ್, ಒಂದು ಡಾಕ್ಟ್ರು ಅಂದರೆ ಒಂದು ಒಂದು ಒಳ್ಳೆ ಮಾತುಗಳಿದ್ರೂ ಅರ್ಧ ಕಾಯಿಲೆ ವಾಸ ಆಗುತ್ತೆ ಒಂದು ಪೇಷಂಟಿಗೆ. ಅವ್ರ ಹತ್ರ ಒಳ್ಳೆ ಜ ಅವ್ರಿಗೆ ಎಜುಕೇಷನ್ ಇದೆ ಸರ್, ಬಟ್ ಜನರಲ್ ನಾಲೆಜ್ ಅನ್ನೋದು ಅವರು ಸ್ವಲ್ಪನೂ ಅವ್ರ ಕೈಯಲ್ಲಿ ಇಲ್ಲ ಸರ್ ಅವ್ರ ಹತ್ರ. ಮತ್ತು ಅವರು ನಮಗೆ ಇದರಲ್ಲಿ ಬರೆದಿದ್ದಾರೆ, ಇಲ್ಲೇ ಮೆಡಿಸಿನ್ ಸಾಕು, ಇನ್ನು ನೀವು ಬೇರೆ ಹಾಸ್ಪಿಟ್ಲಿಗೆ ಹೋಗಬೇಡ ಅಂತ ಕೂಡ ಹೇಳಿದ್ದಾರೆ, ಇದೇ ಸಾಕು ನಿಮಗೆ ಟ್ರೀಟ್ಮೆಂಟ್ ಅಂತೇಳಿ. ಬಟು ವಿರಾಜಪೇಟೆ ಹೋದ್ಮೇಲೆ ತುಂಬ ಟ್ರೀಟ್ಮೆಂಟ್ ಮಾಡಿದ್ದಾರೆ ಸರ್ಜನು, ತುಂಬ ಕೇರ್ಫುಲ್ಲಾಗಿ ನನ್ನ ಬ್ಯಾಂಡೇಜ್ ಮಾಡಿದ್ದಾರೆ. ಅವರು ಮಾಡಿದ್ದೆಲ್ಲ ಕಿತ್ತಾಕ್ಬಿಟ್ಟು ಬೇರೆ ಒಳ್ಳೆ ಬ್ಯಾಂಡೇಜ್ ಮಾಡಿ ತುಂಬ ಇಂಜೆಕ್ಷನ್ ಮಾಡಿ ಟ್ರೀಟ್ಮೆಂಟ್ ಒಳ್ಳೆ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿ ಕಳಿಸಿದ್ದಾರೆ ಸರ್.
ಅಲ್ಲಿಗ ನಿಮಗೆ ಚಿಕಿತ್ಸೆ ಕೊಟ್ಟಿಲ್ಲ ಅಂತೇಳಿ ಬೇರೆ ಏನಾದರೂ ಈಗ ಕ್ರಮ ತಗೊಳಕ್ಕೆ ಮುಂದಾಗ್ತಿದ್ದೀರಾ ನೀವೇನಾದರೂ?
ಚಿಕಿತ್ಸೆ ಬೇರೆ ಕ್ರಮ ತಗೊಳ್ಳೋದಂದರೆ ಸರ್, ಈಗ ಸಾರ್ವಜನಿಕರ ಮೇಲೆ ತುಂಬ ಇದು ಮಾಡಿದಾರಲ್ಲ ಸರ್, ಅದು ನಮಗೆ ತುಂಬ ಖುಷಿ ಆಗಿಲ್ಲ ಸರ್. ಈಗ ನಮಗೊಬ್ರಿಗಾದರೆ ಈ ಬಾಳೆಲೆ ಹಾಸ್ಪಿಟ್ಲ್ ಡಾಕ್ಟ್ರು ನಮಗೊಬ್ರಿಗೆ ಹಿಂಗೆ ಮಾಡಿದ್ರೆ ಇನ್ನು ಬರೋರಿಗೆಲ್ಲ ಈ ಥರ ನಡ್ಕೊಳ್ತಾರಲ್ಲ ಸರ್. ಮನುಷ್ಯನಿಗೆ ಮನುಷ್ಯನ ಜೀವ ಯಾವಾಗಲೂ ಮುಖ್ಯ, ಬಟ್ ಅವರು ಆ ಕೆಲಸ ಮಾಡಿಲ್ಲ ಅವರು.
ಬೇಸರ ಇದೆ
ಹೌದು ಸರ್, ತುಂಬ ಬೇಸರ ಆಗಿದೆ
ಸರ್. ಈಗ ಅಮಾಯಕರ ಮೇಲೆ ಕೇಸ್ ದಾಖಲಾಗಿದೆ, ನಿಮ್ಮನ್ನ ರಕ್ಷಣೆ ಮಾಡೋಕ್ಕೆ ಬಂದು ಪಾಪ ಅವರೆಲ್ಲ ಕೇಸನ್ನು ಎದುರಿಸೋಂಥ ಪರಿಸ್ಥಿತಿ ಇತ್ತು, ಏನು ಹೇಳ್ತೀರಿ ಅಂತ?
ಸರ್. ಈ ಥರ ಈ ಥರ ನಮಗೆ ಕರೆಕ್ಟಾಗಿ ಟ್ರೀಟ್ಮೆಂಟು ಮಾಡೋಕ್ಕೆ ಇವರು ಮುಂದೆ ಬಂದಿಲ್ಲ. ಈಗ ಬಂದವ್ರ ಮೇಲೆ ನನ್ನ ಕರ್ಕೊಬಂದು ಜೀವ ಉಳ್ಸೋಕ್ಕೆ ನಾವು ಫೋನ್ ಮಾಡಿದ ತಕ್ಷಣ ಅವ್ರು ಓಡಿ ಬಂದರು ಪಾಪ. ಒಂದೆರಡು ಮೂರು ಜನ ಗಾಡಿ ತೊಗೊಂಡು ಓಡಿ ಬಂದರು, ನನ್ನ ಇಮಿಡಿಯೇಟ್ ರಕ್ತ ನೋಡ್ಬಿಟ್ಟು ತುಂಬ ಇದು ಬಂದರು ಸರ್. ಈ ಥರ ಆಗ್ಬಿಟ್ರೆ ಹಾಸ್ಪಿಟ್ಲ್ಗಳಲ್ಲಿ ಡಾಕ್ಟ್ರುಗಳು ಈ ಥರ ಮಾಡಿದ್ರೆ ಮುಂದೆ ಯಾರು ಸರ್ ಇದಕ್ಕೆ ಮುಂದೆ ಬರೋದಿಲ್ಲ, ನಿಂತ್ಕೊಳ್ಳೋದಿಲ್ಲ ಈ ಕೆಲಸಕ್ಕೆ. ಅವನು ಸಾಯರ್ಲಲ್ಲಿ ಸತ್ತು ಬೀಳಲಿ, ತುಂಬ ಬೇಸರ ಪಡ್ತಾರೆ ಸರ್. ಯಾಕಂದರೆ ಇವರು ಕರೆಕ್ಟಾದ ಮಾತುಗಳಿಲ್ಲ, ಟ್ರೀಟ್ಮೆಂಟ್ ಇಲ್ಲ, ಬಂದವ್ರ ಮೇಲೆ ತುಂಬ ದಬ್ಬಾಳಿಕೆಯಿಂದ ಮಾತಾಡ್ತಾರೆ, ಒಂದು ಕೆಟ್ಟ ರೀತೀಲಿ ಮಾತಾಡ್ತಾರೆ ಸರ್.
ಗ್ರಾಮ ಪಂಚಾಯತ್ ಸದಸ್ಯರು ಅವತ್ತು ಯಾರಾದರೂ ಇದ್ರ ನಿಮ್ಮ ಜೊತೆ?
ಸಹ ಗ್ರಾಮ ಗ್ರಾಮ ಪಂಚಾಯತ್ ಸದಸ್ಯರು ಇತ್ತಿಲ್ಲ, ಅವರೆಲ್ಲ ಹೊರಗಡೆ ಇದ್ದರು. ಅವ್ರ ಮಗ ಬಂದಿದ್ದರು ಸರ್. ಅವ್ರ ಮಗ ಅವ್ರ ಮಗ ಕೂಡ ನನ್ನ ರಕ್ಷಣೆಗೆ ಪಾಪ ಗಾಡಿ ತಗೊಂಡು ಬಂದಿದ್ದರು ಅಲ್ಲಿಗೆ. ಅವರೇ ನನ್ನ ಕರ್ಕೊಬಂದು ಅವ್ರ ಜೊತೆ ಒಂದು ಫೋನಲ್ಲಿ ಒಂದು ಕರೆ ಮಾಡಿ ಮಾತಾಡೋ ಮಾತಾಡಿ ಸರ್ ಅನ್ನೋತ್ತಿಗೆ ಅವರು ತುಂಬ ಕೆಟ್ಟ ರೀತೀಲಿ ಮಾತಾಡಿದ್ರು ಸರ್ ಪಂಚಾಯತ್ ನಮ್ಮ ಅಧ್ಯಕ್ಷರು ಮಗನ ಮೇಲೆ.
ಹ್ಞೂ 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 ನಿಮಗೆ ಬೇಸರ ಇದೆ.
ಹೌದು ಸರ್, ತುಂಬ ಬೇಸರ ಆಗ್ಬಿಟ್ಟಿದೆ ಸರ್ ನಮಗೆ.
ವೀಕ್ಷಕರೇ, ಆ ದಿನ ಆದಂಥ ಘಟನೆ, ಕಹಿ ಘಟನೆಯನ್ನು ನಾವು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಸಾರ್ವಜನಿಕರು ಒಬ್ಬ ರಕ್ಷಣೆಗೆ ಬಂದಾಗ ಈ ರೀತಿ ಪ್ರಕರಣ ಆದಾಗ ಭಾರಿ ಎಲ್ರಿಗೂ ಕೂಡ ಮನಸ್ಸು ನೋವಾಗುತ್ತೆ, ಮುಂದೆ ಯಾರೂ ಕೂಡ ಬರಲ್ಲ. ವಿಶೇಷವಾಗಿ ಗ್ರಾಮ ಪಂಚಾಯಿತಿ ಜವಾಬ್ದಾರಿ ಸದಸ್ಯರು ಅಲ್ಲಿದ್ದರೂ ಕೂಡ ಅವ್ರನ್ನ ಸೌಜನ್ಯ ಮಾತಾಡೋ ಕೂಡ ಅಲ್ಲಿಯ ವೈದ್ಯರು ವಿಫಲರಾಗಿದ್ದಾರೆ ಅಂತೇಳಿ ರಾಜಣ್ಣವರು ತಮ್ಮ ನೋವನ್ನು ತೋಡ್ಕೊಂಡಿದ್ದಾರೆ. ಇಂಥ ವಿಷಯದಲ್ಲಿ ಮುಂದೆ ಯಾವ ರೀತಿ ಈ ಪ್ರಕರಣ ಹೋಗ್ಬೋದು, ಆ ನಿಟ್ಟಿನಲ್ಲಿ ಇಲ್ಲಿಯ ಜನಪ್ರತಿನಿಧಿಗಳು ಒಂದು ಕಡೆ ಕೂತ್ಕೊಂಡು ಎಲ್ಲ ಸಮಗ್ರವಾಗಿ ಒಂದು ಚಿತ್ರಣನ ಮಾಡಿ ಇದೊಂದು ಇತ್ಯರ್ಥ ಮಾಡಬೇಕು. ಅಮಾಯಕ ಯಾರು ಶಿಕ್ಷೆಗೆ ಒಳಗಾಗ್ತಾ ಇದ್ದಾರೆ, ಕೇಸ್ ದಾಖಲಾಗಿದೆ, ಅವರಿಗೆ ರಕ್ಷಣೆ ಆಗಬೇಕು. ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಈ ಕ್ಷೇತ್ರದ ಶಾಸಕರು ಕೂಡ ಮಧ್ಯಪ್ರವೇಶ ಮಾಡಿ ಇದನ್ನ ಒಂದು ಸುಖಾಂತ್ಯ ಕಾಣಬೇಕು ಅನ್ನೋದು ಕೊಡಗು ಧ್ವನಿ ಆಶೆ.
Kodagu Dhwani digital media, ಇದು ಕೊಡಗಿನ number one YouTube channel.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.